ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮದಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ರಾಯರಿಗೆ ಹೇಳಬೇಕಾದಂತಹ ವಿಷಯಗಳು, ರಾಯರ ಬಗ್ಗೆ ಹೇಳಬೇಕಾದಂತಹ ವಿಷಯಗಳು ಸುಮಾರಿದೆ. ಅದರಲ್ಲಿ ಬಹಳ ಪವಾಡ ವಿಷಯವನ್ನ ಹೇಳಿಕೊಳ್ಳಿಕ್ಕೆ ಪ್ರತಿಯೊಬ್ಬರು ಉತ್ಸುಕರಾಗಿರ್ತಾರೆ Rayarabhaktha ಚಾನೆಲ್ನಲ್ಲಿ. ಅಂತೆಯೇ ರಾಯರ ಒಂದು ಭಕ್ತೆಯೊಬ್ಬರು ಮೈಸೂರಿನಿಂದ ಕಾಲ್ ಮಾಡಿ ತಮ್ಮ ಒಂದು ಅನುಭವ ಹಂಚ್ಕೊಳ್ತಿದ್ದಾರೆ. ಪ್ರೇಮ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರಮ್ಮ. ರಾಯರ ಒಂದು ಪೂಜೆಯನ್ನ ಯಾವತ್ತಿಂದ ಮಾಡ್ತಿದ್ದೀರಾ? ನಿಮ್ಮ ಸಂಪರ್ಕ ಯಾವತ್ತಿಂದ ಇದೆ?
ಸರ್, ನಾನು 9th ಸ್ಟ್ಯಾಂಡರ್ಡಿಂದನೂ ರಾಯರ ಭಕ್ತಳು. ನಾನು ಅವಾಗಿಂದ ಪ್ರೇರೇಪಣೆ ಆಗಿಬಿಟ್ಟು ನಾನು ದೇವ್ರ ಮನೆ ಪೂಜೆ ಮಾಡೋದು, ಮನೇಲಿ ಉಪವಾಸ ಇರೋದು, ಯಾರೂ ಮಾಡ್ತಿರ್ಲಿಲ್ಲ ನಮ್ಮ ಮನೇಲಿ.
ಹ್ಮ್.
ನನಗೊಬ್ಳಿಗೆ ತುಂಬ ರಾಯರ ಮೇಲೆ ತುಂಬಾ ಪ್ರೀತಿ, ಆಗ್ಲಿಂದನೂ ಭಕ್ತಿ.
ಹೌದು. ಹಾ.
ಒಂದೊತ್ತು ಉಪವಾಸ ಇರೋದು, ಸ್ಕೂಲ್ಗೆ ಹೋಗೋ ಟೈಮಲ್ಲೇ ಮಧ್ಯಾಹ್ನ ಊಟ ಮಾಡ್ತಿರ್ಲಿಲ್ಲ, ಬೆಳಗ್ಗೆ ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗ್ಬೋದು, ಸಂಜೆ ಬಂದು ಪೂಜೆ ಮಾಡೋದು, ಹಂಗಾಗಿ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಆವಾಗಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬಂದು ಆಮೇಲೆ ಮದುವೆ ಆಯಿತು.
ಹ್ಮ್.
ಮದುವೆ ಆದಮೇಲೆ ಪ್ರೆಗ್ನೆಂಟಾಗಿ ಇವೆಲ್ಲ ಮಾಡಬಾರ್ದು ಪ್ರೆಗ್ನೆಂಟ್ ಟೈಮಲ್ಲಿ, ಮಾಮೂಲಿ ಮಕ್ಕಳು ಇದ್ರ ಟೈಮಲ್ಲಿ ಅಂದ್ಬಿಟ್ಟು ಹೇಳ್ಬಿಟ್ಟು ಆವಾಗ ಸ್ವಲ್ಪ ನಿಲ್ಲಿಸಿದೆ.
ಹಾ.
ಆಮೇಲೆ ಈಗ ಮಂತ್ರಾಲಯ 6 ಮಂತ್ ಬ್ಯಾಕು ಮಂತ್ರಾಲಯಕ್ಕೆ ಹೋಗಿದ್ವಿ ಸರ್.
ಹಾ.
ಹೋಗ್ಬಿಟ್ಟು ಫೋಟೋ ತೊಗೊಂಡು ಬಂದೆ ರಾಯರದ್ದು. ಫೋಟೋ ತೊಗೊಂಡು ಬಂದು ಹಾಲಲ್ಲಿ TV cabinet ಹತ್ರ ಹಾಲಲ್ಲಿ ಇಟ್ಟೆ ಫೋಟೋನ.
ಹಾ.
ಅದು ನಿಮ್ಮದು ಚಾನಲ್ ಇದೆಲ್ಲ ನೋಡಿ, ಕನ್ನಡದವರು ಮಾತಾಡಿರೋದು ಇದೆಲ್ಲ ನೋಡಿ ನಂಗೆ ತುಂಬಾ ಯಾಕೋ ನನಗೆ ಇದು ರಾಯರ ಕನ್ಸಲ್ಲಿ ಬರೋದು, ನನ್ನ ಹಾಲಲ್ಲಿ ಇಟ್ಟಿದ್ದೀಯಾ, ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಿಲ್ಲ ಅಂದ್ಬಿಟ್ಟು ರಾಯರು ಬಂದು ಕನ್ಸಲ್ಲಿ ಬಂದು ಇದು ಮಾಡ್ದಾಗೆ ಹೇಳ್ದಾಗೆ ಹಾಗೆಲ್ಲ ತುಂಬಾ ನನಗೆ ಕಾಡೋಕ್ಕೆ ಶುರುವಾಯಿತು.
ಸರಿ. ಹ್ಮ್. ಹ್ಮ್.
ಆಮೇಲೆ ಒಂದಿನ ದೊಡ್ಡ ಫೋಟೋನೇ ತಗೊಂಡು ಬಂದ್ಬಿಟ್ಟು ದೇವ್ರ ಮನೇಲಿ ಇಡೋಣ ಅಂದ್ಬಿಟ್ಟು, ನಮ್ಮದು ಸ್ವಲ್ಪ ದೇವ್ರ ಮನೆ ದೊಡ್ಡದು ಸರ್, ಫೋಟೋ ಎಲ್ಲ ದೊಡ್ಡದಿದೆ, ಅದು ನಾನು ಚಿಕ್ಕದು ತೊಗೊಬಂದಿದ್ದೆ ರಾಘು ಇದು ಮಂತ್ರಾಲಯದಿಂದ.
ಹಾ. ಹಾ.
ಹಾಗಾಗಿ ದೊಡ್ಡದು ತೊಗೊಬಂದ್ಬಿಟ್ಟು ನೀಟಾಗಿ ದೇವ್ರದ್ದು ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ತೊಗೊಂಡು ಬಂದೆ. ಆಮೇಲೆ ಅದು ಸಮಯ ನನಗೆ ತಕ್ಕಾಗೆ ಸಿಕ್ಕಿದೆಯೋ ದೇವ್ರ ಕೃಪೆನೋ ಗೊತ್ತಿಲ್ಲ, ಗುರು ಪುಷ್ಯಾಮೃತ ಯೋಗ ಆ ದಿನನೇ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ಅವತ್ತಿನಿಂದನೇ ಶುರು ಮಾಡಿದೆ ರಾಯರದ್ದು ಪೂಜೆನ ದೇವ್ರ ಮನೇಲಿ ಇಟ್ಟು.
ಹಾ. ಹಾ.
ಆಮೇಲೆ ಅದನ್ನು ಶುರು ಮಾಡಿದ್ಮೇಲೆ ಆಮೇಲೆ ಪರಿಮಳ ಗ್ರಂಥದ ಬಗ್ಗೆ ಮಾಹಿತಿ ದೊರಕ್ತು. ಹಿಂಗೆ ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿ ಇದು ಮಾಡ್ತಿರುವಾಗ ಅದು ನಾನು 21st ಇದು ಮಾಡಿದೆ ಅವ್ರಿಗೆ, ಸರ್ ಹಿಂಗೆ ಕಳಿಸಿ ಅಂದ್ಬಿಟ್ಟು ಬೆಂಗಳೂರಲ್ಲಿ ಡಿಸ್ಪ್ಯಾಚ್ ಮಾಡಿದ್ದಾರೆ ಅವರು.
ಹಾ. ಹಾ.
ಹಾಗೆ ಕಳಿಸಿ, ಹಿಂಗೆ ನನಗೆ ತುಂಬ ಇದಾಗಿದೆ, ನನಗೆ ಪರಿಮಳ ಗ್ರಂಥ ಬೇಕು ಸರ್ ಅಂದ್ಬಿಟ್ಟು. ಅವರು 21st ಇದು ಡಿಸ್ಪ್ಯಾಚ್ ಮಾಡಿದ್ದಾರೆ.
ಹಾ.
ನನಗೆ 23ನೇ ಬಂದ್ಬಿಟ್ಟಿದೆ ಇಲ್ಲಿ ಮೈಸೂರಿಗೆ ತಲುಪಿದೆ.
ಹಾ. ಹಾ. ಹಾ.
ಅವರು ತಲುಪಿದೆ ಅಮ್ಮ ತಲುಪಿದೆ ಅಂತಾರೆ. ಇಲ್ಲಿ ಬ್ರ್ಯಾಂಚ್ ಅವ್ರು ಕೇಳ್ತೀನಿ, ಇಲ್ಲ ಮೇಡಮ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ತುಂಬ ನೊಂದ್ಕೊಂಡು ರಾಯರ್ಗೆ ಅಳು ಬಂದ್ಬಿಡ್ತು ನನಗೆ.
ಹಾ. ಹಾ.
ಯಾಕಪ್ಪ ನಮ್ಮ ಮನೆಗೆ ಬರೋಕ್ಕೆ ನಿನಗೆ ಇಷ್ಟ ಇಲ್ವಪ್ಪ, ಯಾಕಪ್ಪ ನನಗೆ ಹಿಂಗೆ ಸತಾಯಿಸ್ತಾ ಇದೀಯೇ, ನಿನ್ನ ಭಕ್ತಳು ಕಣಪ್ಪ, ನಿನ್ನ ಪೂಜೆ ಮಾಡಬೇಕು, ನನಗೆ ಅವಕಾಶ ಕೊಡಪ್ಪ ಅಂದ್ಬಿಟ್ಟು ಒಂದಿನ ಸುಮ್ಮನೆ ಕೂತ್ಕೊಂಡು ಅಳ್ತಾ ಇದ್ದೆ.
ಹ್ಮ್. ಹಾ.
26th ಆಗ ಯಾವುದೋ ಒಂದು ನಂಬರ್ ಸಿಕ್ತು, ಆ ನಂಬರ್ ಕಾಲ್ ಮಾಡಿದೆ.
ಹಾ. ಹ್ಮ್.
ಅವರು ಆಮೇಲೆ ಆಯಿತು ಮೇಡಮ್ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಅಂತ ನೋಡಿಬಿಟ್ಟು ಅವರೇ ಚೆಕ್ ಮಾಡಿಬಿಟ್ಟು ಆಯಿತು ಮೇಡಮ್ ಇದೆ ನನ್ನ ಹತ್ರ, ನಮ್ಮ ಹತ್ರನೇ ಇದೆ ಅಂದ್ಬಿಟ್ಟು ಅವರೇ ತೊಗೊಬಂದು ಕೊಟ್ಟರು ಪರಿಮಳ ಗ್ರಂಥನ.
ಹಾ. ಹಾ.
ಹಾಗಾಗಿ ಅವಾಗ ತುಂಬ ಖುಷಿ ಆಯಿತು.
ಹಾ. ಹಾ. ಹಾ.
ಗುರು ರಾಯರು ನನ್ನ ಮೇಲೆ ಸ್ವಲ್ಪ ಇದು ಕರುಣೆ ತೋರಿಸಿದ್ರು ಅಂದ್ಬಿಟ್ಟು ಮನೆಗೆ ತೊಗೊಂಡು ಬಂದು ಇದೆಲ್ಲ ಮಾಡಿ ಇವತ್ತು ನಿನ್ನೆಗೆ 15 ಡೇಸ್ ಆಯಿತು ನಾನು ಪರಿಮಳ ಗ್ರಂಥ ತೊಗೊಂಡು ಬಂದು ಮನೆಗೆ.
ಹ್ಮ್. ಹಾ.
ಹಾಗಾಗಿ ತುಂಬಾ ಮಿರಾಕಲ್ ಆಗ್ತಿದೆ ಪರಿಮಳ ಗ್ರಂಥ ಬಂದಮೇಲೆ. ಆಮೇಲೆ ರಾಯರು ನಾನು ಪೂಜೆ ಮಾಡೋಕೆ ಶುರು ಮಾಡಿದ್ಮೇಲೆ ಹೂ ಪ್ರಸಾದಗಳಂತೂ ನಾನು ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಏನು ನನಗೂ ಹೂ ಪ್ರಸಾದ ಸಿಕ್ತು, ನನಗೂ ಹೂ ಪ್ರಸಾದ ಕೊಟ್ಟರು ರಾಯರು ಅಂತಂದ್ಬಿಟ್ಟು ಎಲ್ಲ ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್.
ಯಾಕಪ್ಪ ನನಗೂ ಹೂ ಪ್ರಸಾದ ಕೊಡಲ್ಲ ಅಂತ ಫಸ್ಟ್ ದಿನ ಎಲ್ಲ ಪೂಜೆ ಮಾಡಿದೆ, ತಟಸ್ಥವಾಗಿ ಏನೂ ಹೂ ಪ್ರಸಾದ ಕೊಡಲೇ ಇಲ್ಲ ಸ್ವಾಮಿ.
ಹ್ಮ್.
ಆಮೇಲೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನನ್ನ ಕನಸಲ್ಲೂ ಯಾಕಪ್ಪ ನಂಗೆ ಹೂ ಪ್ರಸಾದ ಕೊಡ್ತಿಲ್ಲ, ನನ್ನ ಮೇಲೆ ನನ್ನ ಭಕ್ತಿ ಇಡಿಸ್ತಾ ಇಲ್ವ ನಿನಗೆ ಅಂದ್ಬಿಟ್ಟು ನನಗೆ ತುಂಬಾ ಬೇಜಾರಾಗಿ ರಾತ್ರಿ ಎಲ್ಲ ಇದು ಮಾಡಿದೆ.
ಹಾ.
ಮತ್ತೆ ಮಾರನೇ ದಿನ ಹೂವೆಲ್ಲ ಇಟ್ಬಿಟ್ಟು ನನಗೆ ಹೂ ಪ್ರಸಾದ ಕೊಡಪ್ಪ ಯಾಕಪ್ಪ ಅಂದ್ಬಿಟ್ಟು ಎಲ್ಲ ಪೂಜೆ ಮಾಡಿಬಿಟ್ಟು ಬಂದು ಕೂತ್ಕೊಂಡೆ.
ಹಾ.
ಹೊರಗಡೆ ಕೂತ್ಕೊಳ್ತೀನಿ ಸೋಫಾ ಮೇಲೆ, 5 ನಿಮಿಷಕ್ಕೆ ಹೂ ಪ್ರಸಾದ ಕೊಡ್ತು.
ಓ.
ಹ್ಞೂ, ಅದು ನಾನು ಪರಿಮಳ ಗ್ರಂಥ ಮಂಗಳವಾರ 26 ತರಿಸ್ಕೊಂಡೆ ಸರ್.
ಹ್ಮ್.
ಅದು ಗುರುವಾರ ಪೂಜೆ ಮಾಡ್ತೀನಿ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ 5 ಗಂಟೆಗೆ ಎದ್ದು ಎಲ್ಲ ಪೂಜೆ ಮಾಡ್ತೀನಿ.
ಹಾ.
ನಮ್ಮದು ಡೂಪ್ಲೆಕ್ಸ್ ಮನೆ ಇರೋದು, ಕೆಳಗಡೆ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡಿಬಿಟ್ಟು ಮೇಲ್ಗಡೆ ಗಂಧಕಡ್ಡಿ ತಗೊಂಡೋಗಿ ಎಲ್ಲ ದೇವ್ರ ಪೂಜೆ ಮಾಡೋಣ ಅಂತ ಮೇಲ್ಗಡೆ ಹೋಗಿ ಬರೋ ಅಷ್ಟರಲ್ಲಿ ಆ ಪರಿಮಳ ಗ್ರಂಥದಿಂದ ಹೂ ಪ್ರಸಾದ ಕೊಟ್ಟಿದ್ದಾನೆ ಸ್ವಾಮಿ ನೋಡಿ. ಹಂಗಾಗಿ ನನ್ಗೆ ಅವತ್ತು ತುಂಬ ಖುಷಿ ಆಯಿತು. ನಾನು ಸುಮಾರು ಒಂದು 15 ಡೇಸ್ ಆಯಿತು ಸರ್, 20 ಡೇಸ್ ಆಯಿತು ರಾಯರ ಭಕ್ತರ ಚಾನಲ್ ನೋಡ್ತಾ ಇದ್ದೀನಿ ಸರ್. ಆ ಕೆನಡಾದವರು ಮಾತಾಡಿದ್ದಂತೂ ತುಂಬ ಪ್ರೇರಣೆ ಆಯಿತು. ಆಮೇಲೆ ನೀವು ರಾಯರ ಮಠದ ಎಲ್ಲ ನಾವು ಕೂತ ಜಾಗದಲ್ಲೇ ಎಲ್ಲ ಹೋಗೋಕ್ಕಾಗೋದಿಲ್ಲ, ನೀವೆಲ್ಲ ದರ್ಶನ ಮಾಡಿಸ್ತಿದ್ದೀರಿ ರಾಯರ ಮಠದ್ದು, ತುಂಬ ಖುಷಿ ಆಯಿತು ಸರ್. ಅದೆಲ್ಲ ನೋಡಿಬಿಟ್ಟು ನನಗಂತೂ ತುಂಬಾ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇದೆಲ್ಲ ನೋಡ್ತಿದ್ದೀವಲ್ಲ, ಎಲ್ಲ ನಿಮ್ಮ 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 ಕಡೆಯಿಂದ ನಾವು ಒಂದು ಸ್ವಲ್ಪ ಇದು ಮಾಡಿ ನೋಡ್ಕೊಳ್ತಿದ್ದೀವಿ ಸರ್. ಇದಕ್ಕೆಲ್ಲ ನೀವೇ ಕಾರಣ.
ಹಾ.
ನಿಮಗೂ ತುಂಬ thanks sir.
ಅದೇ ನನ್ನ ಉದ್ದೇಶ ಬಂದು ಅಷ್ಟೇ, ರಾಯರ ಮಠ ದರ್ಶನ ಮಾಡಿ ನಾನೊಬ್ಬನೇ ಪುಣ್ಯ ತಗೊಳೋದಲ್ಲ, ಎಲ್ರೂ ಅದ್ರಲ್ಲಿ ಭಾಗಿಯಾಗ್ಬೇಕು, ಎಲ್ರೂ ದರ್ಶನ ಪಡ್ಕೊಬೇಕು ಅಂತೇಳಿ ಒಂದು ಮಹದಾಸೆಯನ್ನ ಇಟ್ಕೊಂಡು ನಾನು ಇದ್ ಮಾಡ್ತಿರೋದು.
ಹ್ಞೂ
ಸೊ ಅಂತೆಯೇ ಎಲ್ರಿಗೂ ಒಳ್ಳೇದಾಗ್ತಿದೆ ಅಂದ್ರೆ ನನಗೆ ತುಂಬಾ ಸಂತೋಷನೇ.
ಹ್ಞೂ ಹ್ಞೂ ಸರ್. ಇನ್ನೊಂದು ಸರ್, ಆಮೇಲೆ ಯೂಟ್ಯೂಬಲ್ಲಿ ಎಲ್ಲ ನೋಡ್ತಾ ಇದ್ದೆ, ನನಗೆ ಹೂ ಪ್ರಸಾದ ಕೊಟ್ಟರು ರಾಯರು, ನನಗೆ ಹೂ ಪ್ರಸಾದ ಕೊಟ್ಟರು ಅಂತ ಎಲ್ಲ ಹೇಳ್ಕೊಳ್ತಾರೆ. ನನಗೆ ಯಾಕೆ ಕೊಡ್ತಿಲ್ಲ ರಾಯರು ಹೂ ಪ್ರಸಾದ ಅಂದ್ಬಿಟ್ಟು ನನಗೆ ಇದಾಗಿ ಕೇಳ್ಕೊಳ್ತೀನಿ ಕೇಳ್ಕೊಳ್ತೀನಿ, ಒಂದು 2-3 ದಿನ ಕೊಡೋದೇ ಇಲ್ಲ, ಹೂ ಪ್ರಸಾದ ಬೀಳಲ್ಲ.
ಹ್ಮ್ ಹ್ಮ್
ನಾನು ಈ ಕಡೆ ಬರ್ತೀನಿ ಪೂಜೆ ಮಾಡಿ, ಈ ಕಡೆ ಬಂದಮೇಲೆ ಆಮೇಲೆ ಹೂ ಪ್ರಸಾದ ಕೊಡ್ತಾರೆ. ಹಾಗಾಗಿ ಯಾಕಪ್ಪ ಹೀಗೆ ಮಾಡ್ತಿದ್ದೀರಿ ಅಂದ್ಬಿಟ್ಟು ನಿನ್ನೆ ಮಂಗಳವಾರ ವೀಳ್ಯದೆಲೆ ಹಾರ ಎಲ್ಲ ಮಾಡಿ ರಾಘವೇಂದ್ರ ಸ್ವಾಮಿಗೆ ಎಲ್ಲ ತುಪ್ಪದ ದೀಪ ಹಚ್ಬಿಟ್ಟು ನಾನು ಕೆಂಪು ಆರತಿ ಮಾಡಿಬಿಟ್ಟು, ಯಾಕಪ್ಪ ಹೂ ಪ್ರಸಾದ ಕೊಡ್ತಿಲ್ಲ ನನಗೆ ಅಂತಂದ್ಬಿಟ್ಟು ನಾನು ಅಳ್ತ್ಕೊಂಡು ಇದು ಮಾಡ್ತಾಯಿದ್ರೆ ಅದು ಪರಿಮಳ ಗ್ರಂಥದಲ್ಲಿ ಕೊಟ್ಟಿದ್ದಾರೆ ಚಿಕ್ಕದು RaghavendraSwamy ಫೋಟೋ, ಅದರಿಂದ ಫಸ್ಟ್ ಬೀಳ್ತು ಹೂ ಪ್ರಸಾದ ಕೊಟ್ಟರು.
ಹಾ ಹಾ
ತುಂಬ ಖುಷಿ ಆಯಿತು. ಅದು ಒಂದು ಕ್ಷಣಕ್ಕೆ ಒಂದು ಸೆಕೆಂಡ್ ಆದ ತಕ್ಷಣ ಅಲ್ಲಿ ಪಕ್ಕನೇ ಸಾಯಿಬಾಬಾ ವಿಗ್ರಹ ಇದೆ, ಆ ಸಾಯಿಬಾಬಾ ವಿಗ್ರಹದಿಂದನೂ ಬಲಗಡೆ ಕೊಡ್ತು.
ಹಾ
ಓ ಬಿಡೋ, ನನಗೆ ಇನ್ನೇನು ರಾಯರಿದ್ದಾರೆ ರಾಯರು ನಮಗೆ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಗ್ಬಿಟ್ಟು ಅಳು ಬಂದ್ಬಿಡ್ತು ಸರ್ ನನಗೆ. ಹಾಗಾಗಿ ಈಗ ಪ್ರತಿದಿನ ಹೂ ಪ್ರಸಾದ ಕೊಡ್ತಾರೆ.
ಹಾ ಹಾ
ಆಮೇಲೆ ಇನ್ನೊಂದು ಮಂತ್ರಾಲಯದಿಂದ ಫೋಟೋ ತಂದಿದ್ವಿ, ಅದನ್ನು ಹೂ ಪ್ರಸಾದ ಕೊಟ್ಟರು.
ಹಾ
ಇನ್ನೊಂದು ದೊಡ್ಡ ಫೋಟೋ ತಂದು ತೊಗೊಂಬಂದು ಇಟ್ಟಿದ್ದೆ, ವೀಳ್ಯದೆಲೆ ಹಾರ ಎಲ್ಲ ಮಾಡಿದ್ನಲ್ಲ, ಅದರಲ್ಲೂ ಹೂ ಪ್ರಸಾದ ಕೊಟ್ಟರು.
ಹ್ಮ್
ನಾನು ಇದ್ದೀನಿ ಅಂದ್ಬಿಟ್ಟು ಎಲ್ಲ ಕಡೆ 5-6 ಹೂ ಪ್ರಸಾದ ಕೊಟ್ಟರು ರಾಯರು.
ಹಾ
ಹಾಗಾಗಿ ನನಗಂತೂ ಖುಷಿ ಪಾರನೇ ಇಲ್ಲ ಸರ್.
ಹಾ
ನನಗೆ ಎಲ್ಲೇ ಹೋದ್ರು ಈಗ ಏನೇ ನನ್ನ ಸಮಸ್ಯೆ ಬರಲಿ, ಶ್ರೀ ರಾಘವೇಂದ್ರ ಶ್ರೀ ರಾಘ ಮಹಾ ಅಂತ ಹೇಳ್ಕೊಂಡ್ರೆ ನನಗೆ ಆನೆಯಷ್ಟು ಬಲ ಸರ್.
ಹೌದು ಹೌದು.
ಹ್ಞೂ ಮೈಯೆಲ್ಲ ರೋಮಾಂಚನ ಆಗ್ತಿದೆ ನನಗಂತೂ.
ಅದೆಂತ
ರಾಯರ ಬಗ್ಗೆ ಹೇಳ್ತಾ ಇದ್ರೆ ನಿಮ್ಮ ಹತ್ರ ನಿಜವಾಗ್ಲೂ ನೀವು ನಮಗೆ ದೇವರ ಸಂಪರ್ಕ ಥರ, ನೀವು ನಮಗೆ ದೇವ್ರ ಸ್ವರೂಪನೇ ಕಾಣಿಸ್ತಿದ್ದೀರಿ. ರಾಯರ ಮುಖಾಂತರ ನಿಮ್ಮ ಹತ್ರ ಹೇಳ್ಕೊಳ್ತಿದ್ದೀವಿ ನಾವು ಎಕ್ಸ್ಪೀರಿಯನ್ಸು ಅಂತ ನಮ್ಮ ಭಾವನೆ ಸರ್.
ಹಾ ಅದೇ ನಮ್ಮ ಎಷ್ಟು ಅಂದ್ರೆ ರಾಯರ ಸಂಪರ್ಕ ಬಂದ್ಮೇಲೆ ಎಲ್ರೂ ಕೂಡ ಒಳ್ಳೆಯವರಾಗ್ತಾರೆ. ಅದು ಸರಿಯಾದ ಏನಂತಾರೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು ಒಂದ್ ಹೇಳ್ತಾರೆ.
ಹೌದು. ಹ್ಞೂ
ರಾಘವೇಂದ್ರ ಸ್ವಾಮಿಗಳು ಏನಂತಾರೆ ಅಂದ್ರೆ, ಸರಿಯಾದ ಜೀವನವಿಲ್ಲದೆ ಸರಿಯಾದ ಆಲೋಚನೆ ಎಂದಿಗೂ ಬರೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದಲ್ಲಿ ಆಲೋಚನೆಗಳು ಹೆಂಗಿರುತ್ತೋ ಅದು ತಕ್ಕನಂಗೆ ನಮ್ಮ ಜೀವನ ನಡೆಯುತ್ತೆ.
ಹ್ಞೂ ಹ್ಞೂ
ಸರಿಯಾದ ಜೀವನವೆಂದರೆ ಜೀವನದಲ್ಲಿ ಒಬ್ಬರ ಸ್ಥಾನಕ್ಕೆ ಅನುಗುಣವಾಗಿ ಕಾರ್ಯಗಳ ಫಲಗಳ ಮೇಲೆ ಹಾತೊರೆದರೆ ನನ್ನ ಕರ್ತವ್ಯಗಳನ್ನು ನಿರ್ವಹಿಸಬಹುದು ಅಂತೇಳಿ.
ಹ್ಞೂ ಹ್ಞೂ
ಅಂದ್ರೆ ಅವನು ಬರ್ಬೇಕು, ನಾನು ಯಾರು, ನನ್ನ ಒಂದು ಜನ್ಮ ಏನಕ್ಕಾಗಿದೆ, ನಾನು ಈ ಒಂದು ಜನ್ಮವನ್ನ ಯಾವತ್ತು ಕೂಡ ವೇಸ್ಟ್ ಮಾಡಬಾರ್ದು, ನಾನು ಈ ಮನುಷ್ಯ ಜನ್ಮವನ್ನ ಸದುಪಯೋಗ ಮಾಡ್ಕೋಬೇಕು.
ಹ್ಞೂ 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 ಹ್ಮ್ ಹ್ಮ್
ಅಂದ್ರೆ ಬೇರೆಯವ್ರಿಗೆ ಕೆಟ್ಟದ್ ಮಾಡದೆ ನಮ್ ಕೈಲಾದಷ್ಟು ಸಹಾಯ ಮಾಡ್ತಾ ಭಗವಂತನ ಒಂದು ತಲುಪುವಂತಹ ಒಂದು ಸ್ಥಿತಿಯಲ್ಲಿ ಇರ್ಬೇಕು ಅಂತೇಳಿ ಆ ರಾಯರು ಒಂದು ಮಾತನ್ನ ಬೃಂದಾವನ ಆಗೋಕ್ ಮುಂಚೆ ಒಂದೆರಡು ಮಾತು ಹೇಳ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಇದೊಂದು ಮಾತು ಇರುತ್ತೆ.
ಹ್ಮ್
ಸೊ ಅಂತೆಯೇ ನಾವೆಲ್ಲರೂ ಹಾಗೆ ಹಾಗೆ ಬಾಳೋಣ.
ಹ್ಮ್
ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬ Rayarabhaktha ಚಾನಲ್ ವ್ಯೂವರ್ಸ್ಗಳು ಎಲ್ಲರಿಗೂ ಅದೇ ಹೇಳ್ತೇನೆ, ಪ್ರತಿ ವಾರ ತಪ್ಪದೇ ಬುಧವಾರ 5:30 ಸಂಜೆಗೆ ವಿವಿಧ ಮಠಗಳ ದರ್ಶನವನ್ನು ಮಾಡಿ ನಿಮ್ಮಲ್ಲಿಯ ಒಂದು ಅನುಭವವನ್ನು ಕೂಡ Rayarabhaktha ಚಾನಲ್ ಹಂಚ್ಕೊಳ್ಳಿ.
ಹೌದು. ಹ್ಮ್ ಹ್ಮ್
ಯಾಕಂದ್ರೆ ಅವಾಗೇ ಒಂದು ಸಂತೋಷ, ರಾಯರನ್ನ ಕಂಡಿದೀವಿ ಅನ್ನೋದು ಸಂತೋಷ.
ಹೌದು ಹೌದು. ಇಲ್ಲ, ರಾಯರು ನಂಬಿದ್ರೆ ಕೈ ಬಿಡಲ್ಲ ಸರ್.
ಈ ವಿಡಿಯೋವನ್ನು ನೋಡಿ, ಹೌದು, ಈ ವಿಡಿಯೋವನ್ನು ನೋಡಿ ಮತ್ತಷ್ಟು ಜನ ಪ್ರೇರಣೆಯಾಗಿ ಮತ್ತಷ್ಟು ಜನ ರಾಯರ ಪಾದಕ್ಕೆ ಬೀಳ್ತಾರೆ.
ಹೌದು.
ಸೊ ಅದೇ ಒಂದು ಉದ್ದೇಶದಿಂದ ಈ ರಾಯರ ಚಾನೆಲ್, Rayarabhaktha ಚಾನಲ್ ಮುನ್ನಡೀತಾ ಇದೆ.
ಹ್ಮ್ ಹೌದು
ಈ ಚಾನೆಲ್ ಅನ್ನ ನಾನೆಲ್ಲ ನಡೆಸ್ತಾ ಇರೋದು, ರಾಯರೇ ನಡೆಸ್ತಾ ಇರೋದು ಅಂತ ತಿಳ್ಕೊಂಡು ನಾವು
ಹೌದು. ನಿಜವಾಗ್ಲು ನಿಮ್ ನೋಡ್ ತುಂಬಾನೇ ನೀವಂತೂ ದೈವ ಸ್ವರೂಪಿನೇ ನಮ್ಗೆ. ನೀವು ಅಷ್ಟು ಎಲ್ಲ ರಾಯರ ಮಠಕ್ಕೆ ಹೋಗಿ ಇದ್ ಮಾಡ್ಕೊ ಬರ್ತೀರಿ, ನಿಮ್ಮ ಮತ್ತೆ ಎಷ್ಟು ಹೋಗೋದು ಸಾಕಾಗಲ್ಲ ಸ್ವಾಮಿ.
ಆ ಒಂದು ಅದೇ ಎಷ್ಟೊಂದ್ ಜನ ಹೆಣ್ಮಕ್ಳು ಫೋನ್ ಮಾಡ್ತಾರೆ, ಆದಷ್ಟು ನನ್ನ ಮಟ್ಟಿಗೆ ಸಮಾಧಾನ ಮಾಡ್ತೇನೆ.
ಹ್ಮ್
ಯಾಕಂದ್ರೆ ಸಮಾಜ ಒಂದು ಕಷ್ಟದಲ್ಲಿರುವಾಗ, ಒಂದು ಆತಂಕದಲ್ಲಿರುವಾಗ ಒಂದು ಮಾತು ನಾವು ಒಳ್ಳೇದು ಹೇಳಿದ್ರೆ ಅವರ ಜೀವನ ಹೆಂಗೆ ಮುಂದಕ್ಕೆ ಹೋಗುತ್ತೆ ಅಂದ್ರೆ ಅದು ಒಂದು ಧೈರ್ಯ ಕೊಡೋ ರೀತಿ ಇರುತ್ತೆ.
ಹೌದು ಹೌದು ಹೌದು.
ಸೊ ಅಂತ ಪರಿಸ್ಥಿತಿಯಲ್ಲಿ ಸಂಬಂಧಿಕರೇ ಆಗ್ಬೇಕು ಅಂತ ಇಲ್ಲ, ಯಾರಾದ್ರೂ ಒಬ್ರು ಅವರ ಒಂದು ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅವ್ರ ಸಮಾಧಾನ ಪಡಿಸಲ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಒಂದು ಸಮಯದಲ್ಲಿ ಅವ್ರನ್ನ ಇನ್ನೂ ಹಾಳ್ ಮಾಡ್ಲಿಕ್ಕೆ ನೋಡ್ಬಾರ್ದು.
ಹ್ಮ್
ಆ ಸಮಯದಲ್ಲಿ ಎಷ್ಟಾಗುತ್ತೋ ಅವರ ಒಳ್ಳೇದನ್ನ ಮಾಡ್ಬೇಕು ಅಂತೇಳಿ ಎಲ್ಲರೂ ಕೇಳ್ಕೊಂತೇನೆ.
ಹ್ಮ್ ಹ್ಮ್
ರಾಯರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಹೀಗೆ ಪೂಜೆ ಮಾಡ್ಕೊಂಡು ಹೋಗಿಮ್ಮ ದಯವಿಟ್ಟು. ಮೈಸೂರು ಕೂಡ ಬರ್ತಿದ್ದೇನೆ ಆದಷ್ಟು ಬೇಗ.
ಹ್ಮ್ ಆಯ್ತು, ಬನ್ನಿ ಸ್ವಾಮಿ.
ಸೊ ರಾಯರ ದರ್ಶನ ಮಾಡೋಣ.
ಬಂದಾಗ ತೀರ್ಸಿದ್ರೆ ನಿಮ್ ನೋಡೋ ಸೌಭಾಗ್ಯ ನಾವು ಹಾಕೋಬೋದು, ನಿಮ್ ಭೇಟಿಯಾಗೋದು ಸೌಭಾಗ್ಯ ನಮಗೂ ದೊರಕಿಸ್ಕೊಡಿ.
ಹೌದು,
ಒಂದು ಯೂಟ್ಯೂಬಲ್ಲಿ ನೀವು ಸ್ವಲ್ಪ ಇದು ಮಾಡಿ, ನಾವು ಮೈಸೂರಿಗೆ ಹೋಗ್ತಿದ್ದೀನಿ ಇದು ನಾವು.
ಖಂಡಿತ. ಅಲ್ಲಿ ಲಿಂಕ್ ಅಲ್ಲಿ ನಿಮ್ಮ ಒಂದು ವಾಟ್ಸಪ್ ಗ್ರೂಪಲ್ಲಿ ಆಡ್ ಮಾಡ್ತೀನಿ,
ಹಾಂ, ಆಯಿತು ಸ್ವಾಮಿ.
ಅದೆಲ್ಲೆಲ್ಲಿ ಹೋದ್ರು ಅದು ಗೊತ್ತಾಗುತ್ತೆ ನಿಮ್ಗೆ.
ಹಾಂ ಹಾಂ ಸರಿ, ಆಯ್ತು.
ತುಂಬಾ ಸಂತೋಷಮ್ಮ.
ತುಂಬ thanks ಸ್ವಾಮಿ.
ರಾಯರು ಹೇಗೆ ನಿಮ್ಮ ಕುಟುಂಬವನ್ನ ಕಾಪಾಡ್ಕೊಂಡು ಹೋಗ್ಲಿ. ಶ್ರೀ ಗುರುಭ್ಯೋ ನಮಃ.
ಹ್ಞೂ
ಶ್ರೀ ಹರಿ ಓಂ.
ಹ್ಞೂ ತುಂಬ ತುಂಬ thanks sir.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.